ಕರ್ನಾಟಕದ ರಾಜಧಾನಿ ಯಾವ್ದು? Thank you, thank you, thank you.
ನೀವು ಟ್ಯೂಷನ್ದಾಗ ಹೋಯ್ತಿಲ್ಲ.
ಪೋರಿಗಳ್ ನೋಡಕ್ ಹೋಗಿರಲ್ಲ.
ಏನ್ರಿ, ಅಂಗಿ ಪ್ಯಾಂಟ್ ಬಿಡು, ಅಂಗಿ ಪ್ಯಾಂಟ್ ಹಾಕೊಳತ್ತ ಹೆಣ್ಮಕ್ಳು ಬಿ.
ಹಾಕೋದ್ರಿ.
ಮಾತಾಡ್ಸ ಸಾಗರ್ ಖಂಡ್ರೆ ತಂದಿ, ಇದ್ರ ಕಿಡ್ನಿ ಹೋಗಿದ್ದವನಿಗೆ ಎಲ್ಲ ಹೆಲ್ಪ್ ಮಾಡಿದಿ.
ಹಾ ಹಾ, ಹಂಗ ನೀವೆಲ್ಲ ಸಪೋರ್ಟ್ ಮಾಡ್ರಿ.
ಆ
ನೀವೆಲ್ಲ ಸಪೋರ್ಟ್ ಮಾಡ್ರಿ. ಸಾರ್ ಕಂಡ್ರೆಗೆಲ್ಲ CM ಕರ್ಸಮ್ ಊರಿಗೆ.
CMಗೆ ಕರ್ಸ್ಬೇಕಾಯ್ತದ ಇಲ್ಲಿ ಸದ್ಯಕ್ಕೆ ಬಳ್ಳಾರಿ ಊರಿಗೆ ಎಲ್ಲ.
ಏನಾರ ಪ್ರಾಬ್ಲಮ್ ಐತಂದ್ರ ಹಾ ಬೆಂಬಲ ಇರ್ಬೇಕು ನಮಗ ಅಷ್ಟೇ. ಬೆಂಬಲ ಐತಂದ್ರ ಊರಿಗೊಂದು ಸಾರ್ವಜನಿಕ ಶೌಚಾಲಯ ಕಟ್ಸ್ಬೇಕಂತ ಪ್ಲಾನ್ ಅದ ಗೌರ್ಮೆಂಟ್ ಕಡೆಯಿಂದ.
ಶೌಚಾಲಯ ಕಟ್ಟಿಸ್ಬೇಕಾಯ್ತದೆ ಎಲ್ಲ ಇಲ್ಲಿ.
ಗೌರ್ಮೆಂಟ್ ಕಡೆಯಿಂದ.
ಹಾ,
ಹಾ, ವಿಡಿಯೋ ಮಾಡತ್ತು
ವಿಡಿಯೋ ಮಾಡ್ತಾರ ಸಾಬ್ರ.
ಸರ್. ಒಂದ್ ಟೈಮಿಗೆ ನಮ್ಮ ಊರಿಗೆ ಆಟ ಆಡಿಸ್ರಿ 5 ವರ್ಷದಿಂದ.
ಆಟೋ ನಡೆಸ್ತೀರಿ ಎಲ್ಲ ಈಗ, ಮತ್ತೀಗ ಎಲ್ಲ ಗಾಡಿ ಕೆಲಸ ಮಾಡಕ್ ಬಂದಿದ್ದಾರೆ ಅವರು.
ಸರ್, ಒಂದ್ ಟೈಮ್ನಾಗ ದನಗಳು ಮೇಯಿಸ್ತೀರಿ ಅಂತ ಹಿಂಗೇನ್ರಿ?
ದನ ಇಲ್ಲ, ಆಟ ಆಡಿಸ್ತಿರು.
ದನ ಇಲ್ಲ, ಆಟೋ ಆಟೋ ಓಡಿಸ್ಯಾರ ಮೊಮ್ಮರು. ಈಗ ಇದು ಗಾಡಿ ಕೆಲಸ ಮಾಡ್ತಾರ ಅವ್ರು.
ಬಾಳ ಹೈರಾಣ ಕೆಲಸ ಮಾಡ್ಲತ್ತೀವಿ ನೋಡಂಗ ಒಂಥರ ಆಯ್ತು, ದುಃಖ ಆಯ್ತು ಅವ್ರಿಗೆ ನೋಡಿ. ಅಂಡರ್ ಗಪ್ಪಿ ಆಗಿದಿ. ಈಗಾರ ಸೀದಾ ಸ್ಟೇಟ್ ಕೊಡು, ಈಗಾರ ಸೀದಾ ಕೊಡು. ನೀ ಕುಮಾರಣ್ಣ ಆಗಿದಿ, ಕುಮಾರಸ್ವಾಮಿ, ಕುಮಾರಸ್ವಾಮಿ. ಕೌರ್ ಯಾರೋಪ್ಪ ರೌಡಿ ಶೀಟರು ದುರ್ಲಭ್ ಕಶ್ಯಪ್. ಅರೆ ಈಸ್ ಮಂದಿಯಾಗ ಅವ್ರ ಕ್ಯಾರೆಕ್ಟರ್ ಪಸಂದ್ ಆಯ್ತು ನಮ್ಗೆ. ಅಂಡರ್ ಗಪ್ಪಿ ಅಣ್ಣ ಇರ್ತಲ್ಲ, ಹಿಂಗ್ ಮುಟ್ಟಿ ಮಾಡ್ತಾರೆ ಇದಕ್ಕೆ, ಹಿಂಗ್ ಅನಮಾತ್ ಹಿಂಗ್ ಬಿಡ್ತಾರ. ನುಂಗಿ ನುಂಗಿ ಹಿಂಗ ಆಗ್ಯಾರ. ಆತನ ಸ್ವಲ್ಪ ಕ್ಯೂಟ್ ಆಗಿದ್ರಿ. ಆ ಮುತ್ತೆ ಹೆಂಗ್ ನೋಡ್ತಾವ ನೋಡಿ ಹಿಂದ್ ಕಾಲಿ. ಬಸ್ ಬಂತವ್ರಿ ಇವ್ ನೋಡ್ರಿ, ಬಸ್ಸಿಗೆ ನಡ್ದಾರ ನೋಡ್ರಿ. ಎಲ್ಲಿಗೆ ಹೊಡೆದ್ರು ಅವಾಗ ಅವರ ಇಷ್ಟ ಅವರ ಹರಿ ಇವ್ರು. ಈಗ ಯಾವಾಗ ಆಯ್ತದ ಹೊತ್ತು ಯಾವಾಗ ಮುಣಗ್ತಾ ಮತ್ತೆ ಹಾಕೊಂಡ್ ಕುಂತಾರ. ಬಸ್ ಬರ್ತ ನೋಡ್ರಿ, ಬಸ್ಸಿಗೆ ಇರ್ತಾರೆ ಈಗ ಅವ್ರು. ಅವ್ರು
ನಂಗೆ ಅಣ್ಣದ ಅಭಿಮಾನಿ ಇರ್ತಾರೆ ಯಾರ.
ಬಸ್ ಅಕ್ಕೋರ್ ಅಕ್ಕಾರ ಯಾರ್ ಕೈ ಮಾಡಪ್ಲಿಲ್ಲ. ನಮಸ್ಕಾರ ರೀ ಕಾಕ.
ನಮಸ್ಕಾರ.
ಕಾಕನ್ ನೋಡಿ ಕೈ ಹೆಂಗ ಹಾಕಿರಿ ಅದ್ರ. ಭಾರತ್ ಇದು, ಭಾರತ್ ಅಂದ್ರೆ ಇದು ದೇಶ ಅಭಿಮಾನ ಇರ್ಬೇಕು. ನಾಷ್ಟ ಏನ್ ಮಾಡಿದ್ರಿ?
ನಾಷ್ಟ ಎಲ್ಲ ಊಟನೇ ಮಾಡಿನ ಮನ್ಯಾಗ.
ನಾಷ್ಟ ಹಿಂಗ್ ಉಂಡ್ರೆ ಹಿಂಗ್ ಮುಟ್ಟಿಗೆ ಮಾಡು ನುಂಗಿರೆ.
ನಮ್ಗೆ.
ನೋಡ್ರಿ, ನುಂಗ್ ಕುಂದ್ ನೋಡ್ರಿ. ಎಷ್ಟನೇ ತಪ್ಪಿ, ಎಷ್ಟನೇ ಕ್ಲಾಸ್ ಇದ್ದಿ? ಎಂಟನೇ. ಅಣ್ಣ, ಎಂಟನೇ ಇದ್ದೀನಿ ಅಣ್ಣ ನಾನು.
ಗೌರ್ಮೆಂಟ್ ಸ್ಕೂಲ್ ಹಂಗಿರ್ತ, ಪ್ರೈವೇಟ್ ಸ್ಕೂಲ್ ಎಲ್ಲ ಗೌರ್ಮೆಂಟ್.
ಹಂಗಿರ್ತದ ಹಂಗಿರ್ತದ.
ಅಣ್ಣ, ಎಂಟನೇ ಕ್ಲಾಸ್ ಅಣ್ಣ, ಎಂಟನೇ ತರಗತಿಯಲ್ಲಿ ಇದ್ದೀನಿ ನಾನು ಅಂತ. ನೀನ್ ತಲೆ ಹೊಡಿ ಅಂತ, ಏ ಬಿಚ್ಚೋ ಅಂತ ಬುರುಡೆ ಬಿಚ್ಚೋ ಅಂತ ಹೊಡಿ ಸೀಳು ಅಂತೇಳಿ. ಅಣ್ಣ, ಎಂಟನೇ ತರಗತಿ ಇದ್ದೆ ಅಂತ ಶಿಸ್ತನು. ನಿಮ್ ಶಾಲೆ ಹೆಸರಿಡು, ಗೌರ್ಮೆಂಟ್ ಶಾಲೆ ಅಂದ್ರ.
ಗೌರ್ಮೆಂಟ್ ಇಲ್ಲ, ಪ್ರೈವೇಟ್ ಪಂಚಾಕ್ಷರಿ.
ನಾ ಅವ್ರ ಪಪ್ಪ ಅವ್ರ ಮಮ್ಮಿ ಇದು ವಿಡಿಯೋ ನೋಡತ್ತಿ ಹೇಳ್ತೀನಿ ರೀ, ಅವನಿಗ ಸ್ಕೂಲ್ ಬಿಡ್ಸಾಕ್ರಿ. ಅವಶ್ಯಕ ದುಡ್ಡು ಅವನ ಮೇಲೆ ವೇಸ್ಟ್ ಮಾಡೋದು ಬೇಡ. ನಮ್ ಕರ್ನಾಟಕದ ರಾಜಧಾನಿ ಯಾವ್ದು ಹೇಳು? ಹೇಳ್ತಿ ಬಿಡಿಲ್ರಪ್ಪ. ಏ ಹಿಡಿಯೋ ಬಿಡಪ್ಪ, ಏ ಹಿಡಿ ಹಿಡಿ. ಕರ್ನಾಟಕದ ರಾಜಧಾನಿ ಯಾವ್ದು ಹೇಳು? ಕರ್ನಾಟಕದ ರಾಜಧಾನಿ ಯಾವ್ದು ಹೇಳು? ಹೇಳಿ, ಯಾವ್ದಾರ ಒಂದು ಹಳ್ಳಿ ಹೆಸರು ಹೇಳು. ಕರ್ನಾಟಕದ ರಾಜಧಾನಿ ಯಾವುದು? ಶಿಕ್ಷೆ ಅದ ಇದು ನಿನಗ, ಪ್ರಶ್ನೆ ಕಾರ್ಯಕ್ರಮ ಅದ ಇದು. ಕರ್ನಾಟಕದ ರಾಜಧಾನಿ ಯಾವುದು?
ಎಸ್ ಕಿಲೋ ಉಣ್ತೇಳ ದಿನ.
ಅಪ್ಪನ ಹೆಸರು ಹೇಳು.
ರಮೇಶ್.
ಇದು ಹೆಂಗ್ ಹೇಳ್ತಾ ನೋಡ್ರಿ. ನಡೆದಿರಿ. CPU full form ಏನು?
ಗೊತ್ತಿಲ್ಲ.
ಸರಿ, ಮೆಡಿಕಲ್ ಸೆಂಟರ್ ಇವೇನ್ ಕಂಪ್ಯೂಟರ್ ಕಲಿಯಲ್ಲ ಬಿಡಲ್ರಿ, ಹೋಗಿ ಟೈಮ್ ಪಾಸ್ ಮಾಡತ್ತವಲ್ಲಿ ಕಂಪ್ಯೂಟರ್. ನೀವು ಕಂಪ್ಯೂಟರ್ ಕಲಿಯಕ್ ನಡೆದಿರಿ? ಏನ್ ಉದ್ದಾರ ಆಯ್ತು, ಉದ್ದಾರ ಐತಿ, ಹೋಗಲಿ ಉದ್ಯೋಗ ಹಾಕಿದ್ರೆ ಕೆಲಸ ಮಾಡ್ರಿ.
ಒಬ್ಬ ಪಾಸ್ ಆಗಿಲ್ಲ ಅದ್ರಾಗ, ಒಬ್ಬ ಹತ್ನೆ ಪಾಸ್ ಆಗಿಲ್ಲ ಅದ್ರಾಗ.
ಮತ್ತೆ ಎಲ್ಲಿ ನಡ್ದಾವ ದಿನ ಬಸ್ಸಿಗೆ ಹೋಗಿ
ಇದ ಎಂಜಾಯ್ ಪರಿಗಳಿಗೆ ನೋಡೋದು ಅದು.
ಎಂಜಾಯ್. ನೀವು ಎಂಜಾಯ್ ಮಾಡಿದ್ರೆ ಟಾಟಾ ಗ್ಲುಕೋಸ್ ಎಂಜಾಯ್. 10 ರೂಪಾಯಿ ಸರಿಯಾದ ನೋಡ್ರಿ ಅದು.
ಟಾಟಾ ಅಂದ್ರ ಬ್ರ್ಯಾಂಡ್, ನಮ್ ಬ್ರ್ಯಾಂಡ್ ಇದು ಟಾಟಾ.
ಟಾಟಾ ಅಂದ್ರೆ ಬ್ರ್ಯಾಂಡ್ ಮಸ್ತ್.
ಪಾಪ ಅವ್ರು ತಿರ್ಕೊಂಡಾರ ಇವತ್ತ, ಅವ್ರ ಆತ್ಮಕ್ ಶಾಂತಿ ಆಗ್ಲಿ ಅಂತ.
Good luck, good luck. ಅಮ್ಮ ಕುಡಿತ್ರೆ ಕುಡಿತ್ರೆ
ಅವ್ರಲಿಂದ 10 ಮಂದಿ ಅವ್ರಲಿಂದ 10 ಮಂದಿ ಬದುಕ್ಲತ್ತಾರ.
ಎಂಜಾಯ್. ಕುಡಿಯಲ್ಲ, ಎಂಜಾಯ್. ಚಲೋ ಅದ ಮತ್ ಮಮ್ಮ, ತಣ್ಣಗದ. ನಮಗೆ ಯಾವಾಗ ಹೊಡ್ಸತಿ? ಮಾಲ್ ಯಾವಾಗ ಹೊಡ್ಸತ್ತೀರಿ ನಮಗ್?
ಹಲೋ ನಮಸ್ಕಾರ.
ಮಾಲ್ ಕುಡಿಬಾರ್ದ ಅಂದ್ರೆ ಕುಡ್ರ ನಾಲ್ಕು ರೊಟ್ಟಿ ಉಣ್ಬೇಕಂತ. ನಿಮ್ಮ ಇಸ್ತ್ರಿ ದುಕಾನ್ ಏನಾಯ್ತು? ಏ ಹೊಟ್ಟಿ ಉಬ್ಬೇದ್ರಿ ಯಾಕ? ಹಿಂಗ್ ಬಾರೋ ಅಣ್ಣ, ಹಿಂಗ್ ಬಾ, ನೀ ಯಾಕೆ ನಾಟಕ ಮಾಡ್ತಿ ಸುಮ್ನೆ? ಹೊಟ್ಟೆ ಯಾಕೆ ಉಬ್ಬೇದ?
ಇದ್ರಾಗ ಎಣ್ಣೆ ಅದ, ಎಣ್ಣೆ.
ದೊಡ್ಡಣ್ಣ ಯಾವ್ದೋ ಹೊಟ್ಟೆ ಇಟ್ಕೊಂಡು ಬೆಣ್ಣೆ ಮಾಡ್ತಾರ ನೋಡ್ರಿ.
ಅದು ಸೇವಂತಿ ಸೇವಂತಿ ಅವ ಮಾಡಲ್ಲ, ಕೋಮಲ್ ಮಾಡ್ತದ, ಅದು ಕಲಿತದ ಮಾರಿ.
ಹಾ ಹಿಂಗ. ಕೈಗೆ ಯಾರು ಹೊಡೆದಾರ ಇಲ್ಲಿ?
ಅಡಿ ಅವ್ನು ನಾವು.
ಕೈ ಯಾರು ಹೊಡೆದಾರ ನಮಗೆ?
ನಾ ಹೊಡೆದಿಲ್ಲ ಯಾರು.
ಯಾರು ಹೊಡೆದ್ರ ಹೇಳು.
ಏನ ಬರ್ತಪ್ಪ.
ಕೈಯೆಲ್ಲ ಒಬ್ಬ ಕೈಯಾರ ತೋರ್ಸು ಮತ್ತೆ ಕೈಯಾರ ತೋರ್ಸು, ತೋರ್ಸ್ರಿ ಸಾಂಗ್ಲು.
ಇಲ್ಲ ಇಲ್ಲ. ಅರೆ ಇರ್ಲಕಪ್ಪ, ಇರ್ಲಕ. ಅರೆ ಅರೆ ಇರ್ಲಕ್ ಬಿಡ್ರಿ ಅಪ್ಪ ಅವ್ನು.
ಕೈ ಪೆಟ್ಟ ಬೇರೆ ಇದಕ್ಕೆ ಪಾಪ ಕೈ ಭಾಳ ದುಃಖ ಆಯ್ತು ಸರ್. ಹಿಂಗ್ ನೋಡಿ ಮಾಲ್ ಹೊಡ್ರೆ ಡ್ಯೂಟಿ ಬರಂಗ ಮಾಡ್ತದೆ. ಸುಮ್ಮನೆ ಹಂಗೆ ಬಂದೆವು ನಿಂತೆವು. ನಮ್ ಸತೀಶಣ್ಣವ್ರು ಸಿಕ್ಕರು. ಎಂಗೇಜ್ಮೆಂಟ್ ಆಗ್ಯದ, ಕಂಗ್ರ್ಯಾಚುಲೇಷನ್ಸ್. ಮಾತಾಡ ಸರ್.
ಏನಿಲ್ಲ.
ನಮಸ್ಕಾರ. ಹಾ ಆರಾಮ್ ಆರಾಮ್ ರೀ.
ಏನ್ರಿ ಅಂಗಿ ಪ್ಯಾಂಟ್ ಬಿಡ್, ಅಂಗಿ ಪ್ಯಾಂಟ್ ಹಾಕೊಳತ್ತ ಹೆಣ್ಮಕ್ಳು ಬಿ.
ಹಾಕೊಲ್ರಿ, ನಿಮ್ಗೆ ಮಾಡೋದು? ನಿಮ್ಗೆ ಹಂಗೆ ಪ್ಯಾಂಟ್ ಬರಲ್ಲ, ಅದಕ್ಕೆ ಹಾಕೊಂಬಲ್ ನೀವು ಹೊಲ್ಸಿ ಹಾಕೋದಿಲ್ಲ.
ಉಣ್ಕತಾನ ಇಡ್ತೈತ, ಏನ್ ಸೀರೆ ಉಟ್ಕೋಬೇಕ ಮಾಡ್ಬೇಕು?
ನೀವು ಏನು ಮಾಡ್ತೀರ? ನಾಷ್ಟದ ಮಾಡಿದೇವ್ರಿ. ಬಂದು ನೋಡ್ರಿ, ಬಂದಾಗ ಎಲ್ರ ಬಂದಾಗ ಸುಮ್ ಟೈಮ್ ನಮ್ದು ಎಷ್ಟ್ ವೇಸ್ಟ್ ಐತ್ರಿ ಬಂದಾಗ ನೋಡುದು. ನಮ್ ದಿಲೀಪ್ ಎಷ್ಟೋ ವರ್ಷ ಇನ್ನು ಊರಿಗೆ ಬಂದನಂತ. ನಾನ್ ದಿಲೀಪ್ ಭೇಟಿ ಎಲ್ಲ ಹೋಗ್ತೀರಿ ನಡ್ರಿ.
ನಡಿ ಹೋಗ್.
ಗಾಡಿ ಮೇಲೆ ಕುಂದ್ರ, ಇವ್ರ ಗಾಡಿ ಮೇಲೆ ಕುಂದ್ರ ಶಾಖ ಪೂರ ಮುರಿದು ಬಿಡ್ತಾನಂತ. ಅದಕ್ಕೆ ತಿರುಗಿಸಿ ಚಲೋ.
ಅರೆ ಇದು ನಿಮ್ ಚಾವಿ ತಲೆ ಖರಾಬ್ ಅದ ರೀ.
ಅಡೇ ನಾ ನಿಮ್ ಚಾವಿ ಕೊಟ್ಟು ಕೈದಾಗ ಇದು ಕೊಟ್ಟಿದ್ದೆ. ಸುಸ್ವಾಗತ ಸುಸ್ವಾಗತ ಮಾಡಿರೋ ಒಡಗ ನಿಮ್ಮ golden loki guys. Sir ಇಷ್ಟು ದೊಡ್ಡದಲ್ರಿ, ಒಳಗೆ ನಾನು ಬಿದ್ದರೆ ಹೊಟ್ಟೆ ಚಲೋ ಆಗ್ತೀರಿ, ಹೆಂಗೆ ಇಡ್ತೀರಿ?
ಸಪ್ರೇಟ್ ತೆಗಿತಾರ ಅದೊಂದು ಕಾಲ್ ಹಿಡಿದು.
ನಮ್ ದಿಲೀಪ ಎಷ್ಟು ದಿನ ಆಗಿ ಮೇಲೆ ಬಂದ ನೋಡ್ರಿ. ಕೆಲಸ ಮಾಡಿ ಮಾಡಿ ಪೂರಾ ಬಣ್ಣ ಬಂದ ಎಸಿದಾಗ ಕುಂತು ಕುಂತು ಬೆಳ್ಳಗೆ ಅಣ್ಣ, ಬೆಳ್ಳಗಿದ್ರಿ.
ಆಯ್ತು, 2 ದಿನ ಕರ್ರಾಗ ಮತ್ತೆ ಹೋಗಿ.
ಅವ ಆಕ್ಚುಲಿ ಇವತ್ತು ಬರ್ತಾನಂತ ಈ 3 ದಿನ ಹಿಡ್ದು ಕೇಳತ್ತೆ, ನಂಗೆ ಬರ್ತೀನಿ, ನಂಗೆ ನೆನಪೇ ಇಲ್ಲ ಅಣ್ಣ. ಈ 3 ದಿನದ ಫೋನ್ ಹಚ್ಚಿ ನಿಮ್ಮ ಅಣ್ಣ ಕಣ್ಣಂಗ ನೋಡ್ರಿ, ಅದು ಸರಿ ಕೊಡೋರಪ್ಲೆ.
ಇಬ್ಬರು ಮಾಲ್ ಕುಡ್ಲತ್ತೇವು.
ಏನ್ ಕೆಲಸ ಮಾಡತ್ತೇನ ಅಲ್ಲಿ?
ಶಾಪಿಂಗ್ ಮಾಲ್ದಾಗ.
ಒಂದ್ ಹುಡುಗಿ ಮೋಸ ಮಾಡಿಲ್ರಿ ನಮ್ ದಿಲೀಪ್. ಮಾಡಲ್ಲ ಮಾಡಲ್ಲ, ನಮ್ ಹುಡುಗಿ ಪ್ಯೂರ್ ಹಾಲು ಅಂತ ಅಂದನ್ರಿ. ಅವ್ನ ಹುಡುಗಿನ ಹಾಲ್ನಾಗ ವಿಷ ಹಾಕಿ ಕುಡಿಸ್ರು. ಇವಾಗ ರಾಹುಲ್ ಮಲ್ ಸಾರಿ ಚುಡುಪಾಗ ಹೋಗೋದಿರ ಮಗ, ಒಂದ್ ವೆಂಕಟೇಶ್ವರ ಮಾಲ್ದಾಗ ವಿಡಿಯೋ ಮಾಡೋದು.
ಹಾ, ರಾಹುಲ್ ಇಲ್ಲ.
ರಾಹುಲ್ ಊರಾಗನ ಫೋನ್ ಹಚ್ಚಿನಮ್ಮ, ಕರ್ಕೊಂಬರೋ ದಿಲೀಪ್ ಅಂತ.
ಹಾ.
ಏನ್ ಮುಸ್ತರೇಗನ?
ಹೋಗಮ್ಮ, ಮಾಲ್ ಕೊಡಿಸ್ತಾನೆ.
ಓಡ್ ದಿಮಾಕಿಲ್ಲ ಅಂತೀಯ. ನಮ್ ದಿಲೀಪ್ ಬಲ್ ಫೋನ್ ಇಲ್ದ ಏನಿಲ್ಲ ಅಂತಂದ್ರ ಒಂದು ಎಷ್ಟ್ ದಿನ ಆಯ್ತು? 1.5 ತಿಂಗಳೈತ್ರಿ ಫೋನ್ ಇಲ್ದ. ಹೆಂಗಿರ್ಲದನೋ ಗೊತ್ತಾಗಲ್ಲ.
ಇವ್ರ ಪರಿಚಯ?
ಅವ್ರ ಮೋಸ ಮಾಡ
ಪರಿಚಯ ಇಲ್ಲ. ಅರೆ, ನಮ್ ಏರಿಯಾದಾಗಿನ ಗೋಲ್ಡನ್ ಸ್ಟಾರ್ ಲೋಕಿ.
ಸರ್, ಕೊಡಿದ್ರಿ ನನಗೆ sir, thank you so much.
ನೀವು 4 ಸರ್ತಿ ವಿಸಿಟ್ ಮಾಡೀನ್ರಿ ಸರ್ ಹಂಗಾಗ.
ಸರ್, ನಮ್ ದಿಲೀಪಂದು ಮೊಬೈಲ್ ದುಕಾನ್ದಾಗ ಹಾಕಿದ್ರೆ ಜಾಸ್ತಿ ಕಾಸ್ಟ್ ಐತ್ರಿ. ಅದ್ರ ಸಂಬಂಧ ಚೀಪ್ ಅಂಡ್ ಬೆಸ್ಟ್ ಅಣ್ಣವ್ರು ಎಕ್ಸ್ಪರ್ಟ್ ಡಿಸ್ಪ್ಲೇ ಹಾಕೊಟ್ರಿ ಅಣ್ಣವ್ರು ಕುಂತಲ್ಲೇ. ಅದ್ ಬಂದಿದೇವ್ರಿ.
ಎಲ್ಲಿರಿ?
ಯಾವ ಜಾಗ ರೀ?
ಇದು ಜಾಗ ಏನು ಸೀರೆ ಸೆಕ್ಷನ್ ಅದ, ಪಟ್ಟುಕ ಸೆಕ್ಷನ್.
ಪಟ್ಟು ಸೆಕ್ಷನ್ ಅದ ರೀ. ಇಲ್ಲಿ ನೀವೇನ್ ಮಾಡ್ಲತ್ತೀರಿ?
तुम्हारे से बात.
ನಾವೊಂದ್ ಗಿವ್ ಯಾಕ್ರಿ? ನೀವು ಸ್ಟೂಡೆಂಟ್ ಅಲ್ಲ, ಪಗಾರ ಕೊಡ್ಲತ್ತಿಲ್ಲ ನಿಮ್ಗೆ?
ಪಗಾರ ಕೊಡಲ್ಲ.
ಸೊ ಗೈಸ್, ಆಲ್ಮೋಸ್ಟ್ ಅಲ್ಲಿ ಬಂದಿದ್ದೆ ಗಿವ್ ಪ್ಲಾನ್ ಐತ್ರಿ. ಹಾ.
और क्या बोलते, ID card भी ಕೊಡಲ್ಲ.
ಹಾ, ಮತ್ತೇನ್ ಕೊಡ್ತಾರ? ಮತ್ತೆ ಯಾಕೆ ಮಾಡ್ಲತ್ತೀರಿ ಇಲ್ಲಿ? ಎಸಿ ಗಾಳಿ ಸಂಬಂಧ. ಸೊ ಗಿವ್ ಅವೇ ವಿಡಿಯೋ ಮಾಡ್ಬೇಕಂತ ಬಂದಿದ್ರಿ. ಸೊ ಆಲ್ಮೋಸ್ಟ್ ಶೂಟ್ ಆಗ್ಯದ. ಸೊ ಒಂದು ನಿಮ್ ಸಲುವಾಗಿ ತರ್ತೀನಿ ನಾ, ಅವ್ರೇನ್ ಹೇಳಲ್ಲ, ನಾನೇ ಅವ್ರಿಗೆ ಪ್ಲಾನ್ಸ್ ಕೊಟ್ಟು ಈ ರೀತಿ ಮಾಡ ಮಾಡ ಅಂತ ಹೇಳ್ತೀನಿ. ಮೇಡಮ್, ಜೈ ಕರ್ನಾಟಕ ಮಾತೆ. ದೋಸ್ತರು ಬಂದಾರ ಈ ಕಡೆ ಹೋದ್ರಿ ಇವರು. ಇಲ್ಲಿ ಕಲಿಯಲ್ರಿ.
ಬಾತ್ರೂಮ್ ಹೋಗಿದ್ದೆ, ಒಳಗ್ ಪೂರಾ ಪಸಲಿ ಬಿಟ್ಟು ಹೋಗ್ಯದ.
ಬಾತ್ರೂಮ್ ಇದು ಸ್ವೆಟ್ ಅದ ಇದು ಎಲ್ಲ.
ತೊಳ್ಕೊಂಡೆ.
ಬಾತ್ರೂಮ್ ಅನ್ಬೇಡ, ವಾಶ್ರೂಮ್ ಅನ್ನು. ವಾಶ್ರೂಮ್. ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಕೂದಿಲತ್ತಿದ್ ಹಿಂಗ.
ಸರ್, ನೀವು ಒಳಗೆ ವಾಶ್ರೂಮ್ದಾಗ ಕುಂತೀರಿ, ಭಾಳ ತೆಗಿದಿರಿ ಒಳಗೆ.
ಏನ್ ಮಾಡ್ಬೇಕು?
ನೋಡ್ರಿ, ಬೆವರೇಟ್ ಬಿಟ್ಟು ನೋಡ್ರಿ. ನಮ್ ರಾಹುಲ್ ಅವ್ರು ಬಟ್ಟೆ ತಗೊಲತ್ತಾರ, ಒಂದು ಪ್ಯಾಂಟ್ ತೊಗೊಂಡ್ರಂತೆ. ಸೊ ಅದಕ್ಕೆ ಅಲ್ಟ್ರೇಷನ್ ಮಾಡ್ಲಕ್ ಮ್ಯಾಲ ಬಂದ್ರಿ.
ಇವ್ರು ಸೈಜಿನ ಪ್ಯಾಂಟಿ ಮಾಲಿನ ಸಿಗಲ್ಲ ಹೋಗ್ಯಾವ.
ಆನಿ ಹೊಟ್ಟೆ ಹುಟ್ಟೋದ್ ಬಿಟ್ಟು ತಪರಾಕ್ ಬಿದ್ದು ಶಿವಕಾಂತ್ ಹೊಟ್ಟೆ ಹುಟ್ಟುಬಿಟ್ರಿ ಇವ್ರು.
ಶಿವಕಾಂತ್ ಬಿ ಏನ್ ಸಾಮಾನ್ಯ ಮನುಷ್ಯ ಅಲ್ಲ ಅವ್ರು.
ಅವರು ಯಾವ ಆನೆ ಯಾರ ಅವರು? ಆನೆಯಲ್ಲಿ ಮತ್ತೊಂದು ದೊಡ್ಡ ಹಿಪೊಪೊಟಮಸ್ ಹರ ತಾಯಿ ತಂದೆಗೆಲ್ಲ ಹಂಗೆಲ್ಲ ಮಾತಾಡ್ಬಾರ್ದು.
ಅವ್ರು ನಮ್ಮ ಕ್ಲಾಸ್ಮೇಟ್ ಅಪ್ಪ.
ಬೀಳ್ಬೇಕಿತ್ರಿ, ಸ್ವಲ್ಪ ಕಂಟೆಂಟ್ ಐತಿತ್ತು. ರಾಹುಲ್ ಚುಡಿ ಮೇಲಿಂದ ಕೆಳಗೆ ಬಿದ್ದ. ಎಲ್ಲ ಬಟ್ಟೆ ಎಲ್ಲ ತಗೊಂಡು ಇದು ಇದ್ರೊಳಗ ಶೂಸ್ ತಗೊಂಡು, ಶೂಸು ಡ್ಯಾಡಿಗ್ರಿ, ರಾಹುಲ್ ಡ್ಯಾಡಿಗೆ ಶಿವಕಾಂತ್ ಅವ್ರಿಗೆ.
ಯಾಕಂದ್ರೆ ಮಾರ್ನಿಂಗ್ ಆದ್ರೆ ಅವ್ರು ಜಾಗಿಂಗ್ ಮಾಡ್ತಾರ ಅವ್ರು.
ಜಾಗಿಂಗ್,
ಮುಂಜಾನೆ ಎದ್ದು 6ಕ್ಕೆ ಐದಕ್ಕೆ ಹೊಲಕ್ಕೆ ಹೋಯ್ತಾರ.
ವಾಕ್ ಮಾಡ್ತಾರೇನ?
ಹಾ, ಮುಂಜಾನೆ ಕಾಜು ಕಿಸ್ಮಿಸಿ.
ಯೋಗ ಅದು ಮಾಡ್ತಾರೆ.
ಯೋಗ ಮಾಡೋದಕ್ಕಿಂತ ಪೈಲೆ ಅದು
ಕಾಜು ಕಿಸ್ಮಿಸಿ.
ಆಮೇಲೆ ಕಡ್ಡಿ ನೆನಕಿಕ್ಕಿ ಕಡ್ಡಿ,
ಯೋಗ ಆಗಿನ ಮ್ಯಾಗ.
ಅವು ನೆನೆಕಿಕ್ಕಿ ಕಡ್ಡಿ.
ನೆನೆಕಿಟ್ಟು ಕಡ್ಡಿ ಅಂದ್ರೆ ನೆನ್ಸಿಟ್ಟಿರೋ ಕಡಲೆಕಾಯಿ ಹೋಗ್ತಾರೆ.
ಇಲ್ಲ, ಜಿಮ್ಮಿಗೆ ಹೋಗಲ್ಲ. ಇದು 10 11ಕ್ಕೆ ಡ್ರೈ ಫ್ರೂಟ್ಸ್ ತಿಂತಾರ ಅವು.
ಹಾ ಹಾ
ಅವು ಏನಂತಾರ, ಕಲ್ಲಂಗಡಿ, ಬಾಳಿಕಾಯಿ.
ಹಾ ಹಾ. ಬೇಕು ಹೇಳ್ಬಾರ್ದು ಗೊತ್ತಿಲ್ರಿ, ಬಟ್ ಆ ಹುಡುಗಂದು ಡ್ಯಾಡಿ ಸಾಲ ಮಾಡಿ ಸಾಲ ಜಾಸ್ತಿ ಆಗಿ ಸಂಬಂಧ ಸೂಸೈಡ್ ಮಾಡ್ಕೊಂಡ್ರಿ. ಸೊ ಅದು ಯಾರ್ಯಾರ ಲೈಫ್ನಾಗ ಏನೋ ಇನ್ಸಿಡೆಂಟ್ ಆಯ್ತು ಅವ್ರಿಗೆ ಗೊತ್ತಿಲ್ಲ.
ಲಾಸ್ಟ್ ಮೇಲೆ ದಿಲೀಪನ್ ಸೈಕಲ್ ಇತ್ತು ಹೆಣ್ಮಕ್ಳದು.
ನಾವು ಬಸ್ ಸ್ಟ್ಯಾಂಡ್ ಬಿದ್ದು ಸ್ಟೋರಿ ಹೇಳಲ್ರಿ ನಮ್ಮ ಸಬ್ಸ್ಕ್ರೈಬರ್ಗಳಿಗೆ.
ನಾನು ಇವ ಟ್ಯೂಷನ್ದಾಗ ಹೋಯ್ತೀವಲ್ಲ ಅನಿಲ್ ಸರ್, ಹಾ, 10ನೇದಾಗ
ಟೆಂತ್ ಇರ್ಲಕ್ಕ ಮ್ಯಾಥ್ಸ್ ಮ್ಯಾಥಮೆಟಿಕ್ಸ್.
ಪೋರಿಗಳು ನೋಡಕ್ ಹೋಗಿರಲ್ಲ.
ನಮ್ ದಿಲೀಪನ್ ಸೈಕಲ್ ಇತ್ರಿ ಅದು, ಹೆಣ್ಮಕ್ಳ ಸೈಕಲ್.
ಹಾಂ ಹಾಂ
ನಾನಿವ ಒಂದ್ ದಿಲೀಪ್ ಸೈಕಲ್ ಕೊಟ್ಟಿನು, ಬಸ್ ಸ್ಟ್ಯಾಂಡ್ ಹೋದೆವು ಹಂಗೆ.
ಹಾಂ.
ನಾವ್ ಯಾರ ಎಲ್ಲರೂ ನೋಡ್ತಾರಂತ ಹಿಂಗ್ ತೊಡೆ ಮಗಸ್ಲಕ್ ಹೋದೆವು, ದನ್ನಿಸಿ ಬಿದ್ದೆವು. ಸೈಕಲ್ ಎಲ್ಲ ಆ ಕಡೆ, ನಾನು ಲೋಕಿ ಹೊಡ್ಕೋತ ಬಂದೆವು.
ನಾನು ಲೋಕ ಅಲ್ಲ, ನೀವು ಒಬ್ಬನೇ ಓಡೋಗಿರಿ.
ನೀವ್ ಬೇರೆ ಪಾರ್ತ ಅಂತ ತಂದ್ಕೊಟ್ಟದು.
ಸೈಕಲ್ ತರಬೇಕಿತ್ತು. ಸುಮ್ ಕೊಡೋ. ಈಗ ನಾನು ಸೈಕಲ್ ಮೇಲೆ ಬಸ್ ಸ್ಟ್ಯಾಂಡ್ ರೌಂಡ್ ಹಾಕೊಂಬಂತ ಹೋಗಿದ್ದೇವ್ರಿ. ಹೋದೆವು, ಜರ್ರ ಕ್ರಾಸ್ ಮಾಡೋಣ ಸ್ಲಿಪ್ ಆಗಿ ಬಿದ್ದರ, ಬಿದ್ದೆ ಕೆಳಗೆ. ನಮ್ಮ ಕ್ಲಾಸ್ ಹುಡುಗಿರೆಲ್ಲ ಅಲ್ಲೇ ನಿಂತಿರಿ ಎದ್ರಿ ಎಲ್ಲರೂ.
ಕಡೆ ಕಡೆ ಓಡೋಗಿದೆ ಆ ಕಡೆ.
ಅವ ನನಗೆ ಅಲ್ಲೇ ಬಿಟ್ಕೊಟ್ಟು ಓಡೋಗ್ಯಾನ ಕರ, ನಂಗೆ ಅಲ್ಲೇ ಬಿಟ್ಕೊಟ್ಟು ಓಡೋಗ್ಯಾನ. ಆಯ್ತು, ಒಬ್ಬ ನಾ ಸೈಕಲ್. ಆಮೇಲೆ ನಾನು ಮರ್ಯಾದೆ ಕಮ್ಮಿ ಆಯ್ತು.
ಸಿಕ್ಕಿಲ್ಲ ಕೈಲ ಹೊಲ್ದಾಗ.
ಒಂದ್ 8 ದಿವಸ ಬಸ್ ಸ್ಟ್ಯಾಂಡ್ದಾಗ ಹೊಲ ನಾಚಿಕೆ ಬಂತ ನನಗೆ.
ಲೋಕಿನ ಬ್ಯಾನ್ ಮಾಡ್ತೇವೆ ಕುಂತೇವ.
ಮತ್ತೆ ಮಾತು ಬಕ್ಕಳು ಹೇಳಿದ್ರಪ್ಪ, ಮಾತು ಬಕ್ಕಳು ಹೇಳಿದ್ರ.
ಯಾಕ ನಾ ಕುನಿಡ್ತೇನ? ಅಯ್ಯೋ, ನಾ ಏನೋ ಹೊಟ್ಟೆ ತಮ್ಮೇನೆ ಮಾತಾಡ್ತನು. ಅದಕ್ಕೆ ಮತ್ ನೀ ಮತ್ ಈಗ ನೆನ್ಸ್ಲತ್ತಿದ, ನನ್ಗೆ ಯಾಕೆ ನೆನೆದ್ರಪ್ಪ ಅಂತ ಕೇಳತ್ತಿದೆ ಅದಕ್ಕೆ.
ಮನೆ ಸಲಾಗೆ ನೆನ್ಪು ಬಂತು
ಚೋಲು ಚಂದ ಹೊಂಟಾವ್ ಹೂವು.
ಇವ್ರದಲ್ಲ. ಏ ಇವ್ರು ಅದ್ರ ಬಿ ಊರ್ದು ಅಧ್ಯಕ್ಷರ.
ಅವ್ರದ್ದು ಲೆಕ್ಕ ಕಡೆ ಏನ್ ಸುದ್ದಿ? ಜಾಗ ಬಿ ಅದ.
ಹಾ ಆಯ್ತಾ.
ಬಂತು
Thank you, thank you, thank you.
Lokesh, your genius.
ಇದೇನಾಗ ದಿಲೀಪ್ ಒಂದ್ ಫೋನ್ ತಗೊಂಡ್ರಿ, ಒಂದು ಪಾಸ್ವರ್ಡ್ ನೆನಪು ಹೋಗ್ಬಿಟ್ಟದ. ಹೊಡ್ಸ್ಬೇಕಂದ್ರೆ 8,000 ರೂಪಾಯಿ ಕೇಳ್ತಾರ. ಎಲ್ಲ 800 ರೂಪಾಯಿ, 800 ರೂಪಾಯಿ ಕೇಳ್ತಾರ.
800.
ನಾವು 000 ಹೊಡೆದ ಪೂರ ಡನ್ ಆಯ್ತು, ಪೂರ ಲಾಕ್ ಆಯ್ತು. ಫ್ಲಾಶ್ ರೊಕ್ಕ ಉಳಿದನ ಇವತ್ತು.
ಗೋಲ್ಡನ್ ಲೋಕಿನವ ಹೇಳಿ.
This is golden lucky. ಆ ಫ್ಲಾಶ್ ಹೊಡ್ಸೋಕೆ ಈ ಕಡೆ ಕಡೆ ತಿರುಗಿಡಿದ್ ಹೇಳೋದು.
ಚುಡುಗುಪ್ಪಕ್ಕೆ ಹೋಗೋದು ಎರಡು ದುಕಾನ್ಗೆ ಎರಡು ದುಕಾನ್ಗೆ ಆಡ್ಸೇ ಇಲ್ಲ. ನಮ್ಮ ದೋಸ್ತ ಸಾಯಿಲ್ಲ, ನಾವು ಭೀ 800 ರೂಪಾಯಿ ಐತ್ರಿ ಅಂತ
ಇನ್ನು ಚಾಸೆ ಕೊಡು ಸಾಕು.
ಫೀಲಿಂಗ್ಸ್ ಹೇಳು, ಹೆಂಗಾಗ್ಲತ್ತಿತ್ತು ಮನ್ಸಿನಾಗ ಅಂತ.
ಈಗ ಹೆಂಗೈತು?
ಫೋನ್ ತಗೊಂಡಿದ್ದೇನೆ 1500 ರೂಪಾಯಿ ಕೊಡು ಅಂದ್ರೆ ಬಕ್ಕಳು ಉರ್ಲಿತಿತ್ತು.
ಹಾ, ಇಲ್ಲಿ ಪಾಸ್ವರ್ಡ್ ಚೇಂಜ್ ಮಾಡು, ಪಾಸ್ವರ್ಡ್ ಚೇಂಜ್ ಮಾಡು ಈಗ.
ಇಲ್ಲಿ 00 ಆಯ್ತು ಆಯ್ತು ಇರ್ಲಿ 00.
ಹಾ ಹಾ ಮತ್ತೇನಾದ್ರ 800 ರೂಪಾಯಿ ಏನೋ ಫೀಲಿಂಗ್ ಹೇಳೋಣ, ಈಟಿನ ದೊಡ್ಡ ಮಾಡಿದೇನ.
ಫೀಲಿಂಗ್ ಏನ್ ಹೇಳ್ಬೇಕೆ?
ಅದೇ ನಿಮ್ ಗುರು ಕೈ ಬಿಟ್ಟು ಹೋಗಿದಾಗಿಂತ ಹೆಂಗೆ ಹಂಗೆ.
ಹಾ,
ಲೋಕೇಶ್ ಕೈ ಹಚ್ಚರು 00 ಹೊಡೆದು.
ಅದೇ ಹಂಗ ಅದು ನಾ ಹೆಂಗ್ ಸ್ವಲ್ಪ
ಹಿಂಗೆಲ್ಲ ಮುಂದಿನ.
ಇವ್ರೇನ್ ಮೂವರ್ ನೋಡ್ರಿ ಅವರು, ಇವರೆಲ್ಲ ಮೂವರ್ ನಾಲೆಜ್ ಕಮ್ಮಿ ಅದ, ಬಟ್ ನಂದು ಮೈಂಡ್ ರೋಡ್ ಸ್ಟ್ರೆಂತ್ ಆಗದ ಅದು.
0 0 0.